ನಾಳೆ ದಿವಸ ಸಾಯಂಕಾಲ 4 ಗಂಟೆಗೆ ಕಾರ್ಪೊರೇಷನ್ ದಾವಣಗೆರೆ ಸಿಟಿ ಆಫೀಸ್ ಮುಂಭಾಗ ಸಿವಿಲ್ ಡಿಫೆನ್ಸ್ ಡ್ರಿಲ್ ಅನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಪ್ರತಿಯೊಬ್ಬ ನಾಗರಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಎಮರ್ಜೆನ್ಸಿ ಬಂದಾಗ ಯಾವ ರೀತಿ ನಾವು ಆ್ಯಕ್ಟ್ ಮಾಡಬೇಕು, ಯಾವ ರೀತಿ ನಮ್ಮನ್ನು ನಾವು ಸೇವ್ ಮಾಡಿಕೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಡ್ರಿಲ್ಸನ್ನು ಮಾಡ್ತಾ ಇದ್ದೇವೆ. ಇದು ಅಲ್ಲದೆ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಮತ್ತು ಗ್ರಾಮಗಳ ಮಟ್ಟದಲ್ಲೂ ಕೂಡ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಸಿವಿಲ್ ಡಿಫೆನ್ಸ್ ಡ್ರಿಲ್ಲನ್ನು ಕೂಡ ಮಾಡಿದ್ದೇವೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಾವು ಹೆಚ್ಚು ಇದರಿಂದ ಕಲಿತು ಎಮರ್ಜೆನ್ಸಿಗೋಸ್ಕರ ಪ್ರಿಪೇರ್ ಆಗಿರಬೇಕು, ತಯಾರಿ ಆಗಿರಬೇಕು. ಸೊ ಹಾಗಾಗಿ ನಾಳೆ 4 ಗಂಟೆ ಕಾರ್ಪೊರೇಷನ್ ಗ್ರೌಂಡ್ಸ್ ಹತ್ರ ತಾವೆಲ್ಲರೂ ಬಂದರೆ ಈ ಒಂದು ಏನು ನಮ್ಮ ಸಿವಿಲ್ ಡಿಫೆನ್ಸ್ ಮೂಲಕ ಎಮರ್ಜೆನ್ಸಿ ಸಿಚುವೇಶನ್ಗೆ ಯಾವ ರೀತಿ ತಯಾರಿ ಆಗಬೇಕು ಅನ್ನೋದ್ರ ಬಗ್ಗೆ ತಮಗೆ ಒಂದು ತರಬೇತಿಯನ್ನು ನೀಡಲಾಗ್ತದೆ. ಅದಲ್ಲದೆ ಈಗಾಗಲೇ ನಾವು ಈ ದಿವಸ ಸೌಹಾರ್ದತಾ ಸಭೆಯನ್ನು ನಮ್ಮ ದಾವಣಗೆರೆಯ ಜಿಲ್ಲೆಯಿಂದ ವಿವಿಧ ನಾಗರಿಕರು, ಎಲ್ಲ ಸಮುದಾಯದ ನಾಗರಿಕರು ಬಂದಿದ್ದರು. ಅವರೆಲ್ಲರಿಗೂ ಕೂಡ ಈಗಾಗಲೇ ಯಾವ ರೀತಿ ನಾವು ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಯಾವ್ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೇವೆ, ತಾವು ಯಾವ ರೀತಿ ಜವಾಬ್ದಾರಿಯುತವಾಗಿ ವರ್ತಿಸಬೇಕು, ಸಮಾಜ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮಗಳಲ್ಲಿ ಬರುವಂತಹ ಸುಳ್ಳು ಸುದ್ದಿಗಳಿಗೆ ಕಿವಿಗೊಡದೆ ಅಥವಾ ಯಾವುದೇ ರೀತಿಯ ಪ್ರಚೋದನಕಾರಿ ಅಥವಾ ಬೇರೆಯವ್ರಿಗೆ ತಪ್ಪು ಮಾಹಿತಿ ಕೊಡುವಂಥದ್ದಾಗಲಿ ಅಥವಾ ಉದ್ರೇಕಗೊಳ್ಳುವಂತಹ ಮತ್ತು ಯಾವುದೂ ರೀತಿಯಾದಂತಹ ಅಬ್ಜೆಕ್ಷನಬಲ್ ಆಗಿರುವಂತಹ ಹಾಗೂ ಉದ್ರೇಕಕಾರಿ ಭಾಷಣಗಳನ್ನು ಇದ್ರ ಬಗ್ಗೆ ಮಾಡುವಂಥದ್ದಾಗಲಿ ಮಾಡಬಾರ್ದು. ಈಗಾಗಲೇ ನಾವು ಸುಮಾರು ಸೋಮೋಟಿವ್ ಕೇಸಸನ್ನು ಇದ್ರ ಬಗ್ಗೆ ನಾವು ದಾಖಲು ಮಾಡಿಕೊಂಡಿದ್ದೇವೆ. ಹಾಗಾಗಿ ಹೆಚ್ಚು ನೀವೆಲ್ಲರೂ ಕೂಡ ಜಿಲ್ಲಾಡಳಿತದೊಂದಿಗೆ ಸಹಕರಿಸಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಇನ್ನೂ ಒಳ್ಳೆಯ ಕೆಲಸವನ್ನು ಮಾಡಬೇಕು, ಸಹಕಾರ ಮಾಡಬೇಕು ಅಂತ ಕೇಳ್ಬೋದು.